ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, SLR Public Info ಚಾನೆಲ್ಗೆ ಸ್ವಾಗತ. Breaking news, breaking news, breaking news. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಚಿನ್ನ ಮತ್ತು ಬೆಳ್ಳಿಯ ಮೇಲಿನ ಕಸ್ಟಮ್ಸ್ ಸುಂಕವನ್ನು 6%ಕ್ಕೆ ಇಳಿದಿದ ನಂತರ ದೇಶದಲ್ಲಿ ಚಿನ್ನದ ಬೆಲೆ ತೀವ್ರವಾಗಿ ಕುಸಿಯುತ್ತಿದ್ದು, ಹೌದು, ಬಂಗಾರ ಇಳಿಕೆಯ ತೀವ್ರ ಅಳೆಯುತ್ತಿದ್ದು, ದಿನಾಲೂ 500ರಿಂದ 2000 ರೂಪಾಯಿಗಳವರೆಗೆ ಚಿನ್ನದ ಬೆಲೆಯಲ್ಲಿ ಇಳಿಕೆಯಾಗುತ್ತಿದೆ. ಆಭರಣಗಳಿಗೆ ಸುಮಾರು 18% ಆಗಿದ್ದು, ಇದರಲ್ಲಿ 3% GST ಸೇರಿದೆ. ಈಗ ಅದನ್ನ 9% ಇಳಿಸಲಾಗಿದೆ ಮತ್ತು ಇದು ದೇಶದಲ್ಲಿ ಆಭರಣದ ಬೇಡಿಕೆಗೆ ದೊಡ್ಡ ಉತ್ತೇಜನವನ್ನು ನೀಡುತ್ತದೆ. ನೆರೆ ಚೀನಾದ ನಂತರ ಭಾರತವು ಚಿನ್ನದ ಅತಿದೊಡ್ಡ ಗ್ರಾಹಕರ ವಿಷಯದಲ್ಲಿ ಎರಡನೇ ಸ್ಥಾನದಲ್ಲಿದೆ. ಹೀಗಿರುವಾಗ ಭಾರತ ದೇಶದಲ್ಲಿ ಮದುವೆ ಸಮಾರಂಭ ಹಿಡಿದು ಯಾವುದೇ ಬಗೆಯ ಕಾರ್ಯಕ್ರಮಗಳಲ್ಲಿ ಚಿನ್ನವು ಕೇಂದ್ರಬಿಂದುವಾಗಿದೆ. ಬಹಳ ಜನಪ್ರಿಯತೆಯನ್ನು ಹೊಂದಿದ್ದು, ಚಿನ್ನದ ದರ ಇಳಿಕೆಯಾದ ಬಳಿಕ ಕಳೆದ 2-3 ದಿನಗಳಿಂದ ಚಿನ್ನ ಖರೀದಿದಾರರ ಜನಸಂಖ್ಯೆ ಹೆಚ್ಚಾಗಿದೆ. ನಮ್ಮ ಕರ್ನಾಟಕದಲ್ಲಿ ಸದ್ಯ 10 ಗ್ರಾಂ 22 ಕ್ಯಾರೆಟ್ ಚಿನ್ನದ ಬೆಲೆ 62,100 ರೂಪಾಯಿ ಇದೆ ಹಾಗೂ 24 ಕ್ಯಾರೆಟ್ನ ಅಪರಂಜಿ ಚಿನ್ನದ ಬೆಲೆ 67,730 ರೂಪಾಯಿ ಆಗಿದೆ. 100 ಗ್ರಾಂ ಬೆಳ್ಳಿಯ ಬೆಲೆ 8,130 ರೂಪಾಯಿ ಇದೆ. ಹೀಗಾಗಿ ಇದೇ ಶ್ರಾವಣ ಮಾಸದಲ್ಲಿ ಮತ್ತಷ್ಟು ಚಿನ್ನದ ಬೆಲೆಯಲ್ಲಿ ಭಾರೀ ಇಳಿಕೆಯಾಗಲಿದೆ ಎಂದು ಆರ್ಥಿಕ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಚಿನ್ನದ ಬೆಲೆಯಲ್ಲಿ ಏಕೆ ಆದರೂ ಕೂಡ ಎಷ್ಟು ಇಳಿಕೆ ಆಗಬೇಕು, ಚಿನ್ನದ ದರ ಎಷ್ಟು ನಿಗದಿಪಡಿಸಿದರೆ ಜನಸಾಮಾನ್ಯರಿಗೆ ಖರೀದಿಸಲು ಅನುಕೂಲವಾಗುತ್ತದೆ? ಮರೆಯದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗಾಗಿ ಆದಷ್ಟು ಈ ಮಾಹಿತಿ, ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ವಾಟ್ಸಾಪ್, ಫೇಸ್ಬುಕ್ನಲ್ಲಿ ಶೇರ್ ಮಾಡಿ ತಿಳಿಸಿ.